ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣ ನಿಮ್ಮ ಎಲ್ಲ ಕಷ್ಟ ನಷ್ಟಗಳನ್ನೆಲ್ಲ ತಗೊಂಡು ನಿಮಗೆ ಸುಖ ಶಾಂತಿ ನೆಮ್ಮದಿನ ಕೊಡಲಿ ಅಂತ ನಾನು ಬಯಸ್ತಾ ಇದ್ದೀನಿ. So happy Janmashtami to all of you. ನಾನಿವತ್ತು ಆ, ಜನ್ಮಾಷ್ಟಮಿ ಅಲ್ವಾ, ಸೊ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡು ಪೊಂಗಲ್ಲು, ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ನ ಮಾಡೋಣ ಅಂತ ಬಂದೆ. ಸೊ ರೆಕಾರ್ಡ್ ಮಾಡೋಣ ಅದನ್ನು ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಎಲ್ಲರಿಗೂ ಗೊತ್ತಿರುತ್ತಲ್ವ, ಸುಮ್ಮನೆ ಅದನ್ನು ಮಾಡಿ ಪ್ರಯೋಜನ ಇಲ್ಲ, ಏಂತಕ್ಕೆ, ಎಲ್ಲರಿಗೂ ಈಗ ಆಲ್ಮೋಸ್ಟ್ ಬರೋವಂಥ ಡಿಶ್ಶೇ ಅದು ಅಲ್ವಾ, ಅದರಿಂದ ನಾನು ಬೇಡ ಅಂತ ಅಂದ್ಕೊಂಡೆ. ಆಮೇಲೆ ಯಾರಿಗೆ ಗೊತ್ತು, ಬಿಗಿನರ್ಸ್ ಯಾರಾದರೂ ಇದ್ದರೆ ಅಥವಾ ಒಂದೇ ರೀತಿ ಮಾಡಿ ಮಾಡಿ ನಮಗೂ ಬೇಜಾರಾಗಿದೆ, ಇನ್ನೊಂದು ರೀತಿ ಟ್ರೈ ಮಾಡೋಣ ಅಂತ ಇರೋರು ಏನಾದ್ರು ಇದ್ದರೆ ನೋಡ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ತೋರಿಸ್ಕೊಡ್ತೀನಿ. ಇದು ನನಗೆ ಇಸ್ಕಾನಲ್ಲಿ ಕೊಡ್ತಾರಲ್ಲ, ಬೆಂಗಳೂರು ಇಸ್ಕಾನ್ ಅಥವಾ ಮೈಸೂರು ಇಸ್ಕಾನ್, ಎಲ್ಲೇ ಆದರೂ ಇಸ್ಕಾನಲ್ಲಿ ಈ ಪೊಂಗಲ್ಲು ಆಹಾ ಅಮೃತ ಅಮೃತ ಇದ್ದಂಗೆ ಇರುತ್ತೆ. ಸೊ ಅದಕ್ಕೆ ಅದೇ ರೀತಿ ನಾನು ಮಾಡೋದು ಯೂಶ್ವಲಾಗಿ. ಅಷ್ಟು ಕರೆಕ್ಟಾಗಿ ಟೇಸ್ಟ್ ಬರುತ್ತೆ, ಅದೇ ಥರ ಇರುತ್ತೆ ಅಂತ ನಾನು ಹೇಳಲ್ಲ, ಆದರೆ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಮ್ಯಾಚ್ ಆಗುತ್ತೆ. ಅದಕ್ಕೆ ನೀವು ಒಂದ್ಸರಿ ಮನೇಲಿ ಮಾಡಿ ನೋಡಿ, ನಿಮ್ಗೆ ಅದೇ ಥರ ಏನಾದರೂ ಟೇಸ್ಟ್ ಬಂತು ಅನ್ನೋದ್ರೆ ಕಂಟಿನ್ಯೂ ಮಾಡಿ. ನೀವು ಇದೇ ರೀತಿ ಆಲ್ರೆಡಿ ಮಾಡ್ತಿದ್ದೀರಾ ಅಥವಾ ಇದಕ್ಕಿಂತ ಒಂಚೂರು ಚೆನ್ನಾಗಿ ಬರೋ ರೀತಿ ಏನಾದ್ರು ಇದೆ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ನಾನು ಅದನ್ನ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಈಗ ನೋಡ್ಕೊಳ್ಳೋಣ ಬನ್ನಿ.
ಸೊ ಈ ಖಾರ ಪೊಂಗಲ್ ಒಗ್ಗರಣೆಗೆ ನಾನು ಒಂದು ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನಷ್ಟು ತುಪ್ಪ ತೊಗೊಂಡು ಅದಕ್ಕಾದಮೇಲೆ ಅದಕ್ಕೊಂದು ಸ್ವಲ್ಪ ಸಾಸಿವೆ, ಆಮೇಲೆ ಕರಿಬೇವು, ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು ಪೆಪ್ಪರ್ನ ಮತ್ತು ಜೀರಿಗೆನ. ಇದೆರಡನ್ನೂ ಡ್ರೈ ರೋಸ್ಟ್ ಮಾಡಿಕೊಂಡು ಸಪ್ರೇಟಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿರಬೇಕು. ಎರಡೂ ಮಿಕ್ಸ್ಚರನ್ನು ಸೇರಿ ಒಂದು ಅಥವಾ ಒಂದೂವರೆ ಸ್ಪೂನಷ್ಟು ನಿಮ್ಮ ಖಾರಕ್ಕೆ ತಕ್ಕನಂಗೆ, ಯಾಕಂದರೆ ಮೆಣಸಾಗಿರೋದ್ರಿಂದ ಖಾರನೂ ಇರ್ಬೋದು, ತೊಗೊಂಡು ಅದೇ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನನೂ ಹಾಕಿಬಿಟ್ಟು ಇದೇ ಒಗ್ಗರಣೆಗೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ನೀವು ಕೂಗ್ಸೋಕ್ಕೂ ಹಾಗಿದ್ದೀರಾ ಅಂದರೆ ಪರವಾಗಿಲ್ಲ. ಸೊ ಇದಿಷ್ಟು ಮಿಕ್ಸ್ಚರ್ನ ನೀವು ಚೆನ್ನಾಗಿ ಫ್ರೈ ಆದಮೇಲೆ ಆಗಿರೋ ಅಂಥ ಅಕ್ಕಿ ಮತ್ತು ಬೇಳೆ ಏನು ಕೂಗ್ಸಿಟ್ಕೊಂಡಿರ್ತೀರ ಅದಕ್ಕೆ ಇದನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಗಾರ್ನಿಷ್ ಮಾಡಿಕೊಂಡು ಒಂದು ಸ್ವಲ್ಪ ತಿರುಗಿಸಿ ಅದು ಕುದಿಯೋ ತನಕ, ಒಂದೇ ಒಂದು ಕುದಿ ಬರೋ ತನಕ ಬಿಟ್ಟರೆ ನಿಮ್ಮ ಕನ್ಸಿಸ್ಟೆನ್ಸಿನೂ ಇದರಲ್ಲಿ ಮ್ಯಾಚ್ ಮಾಡಿಕೊಂಡ್ರೆ ಆಗೋಯ್ತು ಖಾರ ಪೊಂಗಲ್. ಎಲ್ಲರೂ ಇದೇ ರೀತಿ ಮಾಡೋದಂತ ಗೊತ್ತು, ಆದರೆ ಒಂದು ಸರ್ತಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ ಕೇಸ್ ಟ್ರೈ ಮಾಡಿದ್ರೆ ಹೇಗಿತ್ತಂತ ಹೇಳಿ.
ನೋಡಿದ್ರಲ್ಲ, ಇಷ್ಟೇ ಸಿಂಪಲಾಗಿ ಮುಗ್ದೋಗ್ಬಿಡುತ್ತೆ, ಜಾಸ್ತಿ ಟೈಮ್ ಏನು ತೊಗೊಳೋದಿಲ್ಲ ಇದು. ನೀವು ಇದು ಪ್ರಪೋರ್ಷನ್ ಹೇಗೆ ಅಂತ ಅಂದರೆ, ನಾನು ಅರ್ಧ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಗ್ಲಾಸ್ ತೋರಿಸ್ತೀನಿ. ಈ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಇನ್ನು ಅರ್ಧದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡ್ತಿದ್ದೀರಾ ಅಂದರೆ ಜಾಸ್ತಿ ಪ್ರಪೋರ್ಷನ್ನ ಮಾಡ್ಕೋಬೋದು. ಇವಾಗ ಒಂದು ಗ್ಲಾಸ್ ಅಕ್ಕಿ ಅಂದರೆ ಒಂದು ಗ್ಲಾಸ್ ಹೆಸರುಬೇಳೆ. ಸೊ ಸಮ ಸಮ ಬಂದಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಎನ್ಹ್ಯಾನ್ಸ್ ಆಗುತ್ತೆ. ಸೊ ಅದರಿಂದ ನೀವು ಸಮ ಸಮ ತಗೊಂಡ್ರೆ ಒಳ್ಳೆಯದು. ಆಮೇಲೆ ಅದೆರಡನ್ನೂ ಒಟ್ಟಿಗೆ ವಾಶ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅಂದರೆ ಡ್ರೈ ರೋಸ್ಟ್ ಥರ ಮಾಡ್ಕೋಬೇಕು ಅದನ್ನ. ಅದೆರಡನ್ನೂ ಡ್ರೈ ರೋಸ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ. ಅದನ್ನು ಮಾಡಿಲ್ಲ ಅಂದ್ರೂ ನಡೆಯುತ್ತೆ, ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಅದಾದಮೇಲೆ ನೀವು ಅದಕ್ಕೆ ಡಬಲ್ ಅಷ್ಟು ನೀರಿಡಬೇಕು. ಅಂದರೆ ಇವಾಗ ಎರಡು ಸೇರಿ ಎರಡು ಗ್ಲಾಸ್ ಆಗಿದೆ ಅಲ್ವಾ, ಫೋರ್ ಫೈವ್ ಸಿಕ್ಸ್ ಗ್ಲಾಸ್ ಇಟ್ಟರು ನಡೆಯುತ್ತೆ. ಫೋ ಫೈವ್ ಟು ಸಿಕ್ಸ್ ಗ್ಲಾಸಸ್. ಇವಾಗ ಇದರಲ್ಲಿ ಒಂದು ಕಪ್ ಅಕ್ಕಿ, ಒಂದು ಕಪ್ ಬೇಳೆ, ಅಂದರೆ ಹೆಸರು ಬೇಳೆ ನೀವು ತಗೊಂಡಿದ್ದೀರಾ ಅಂದರೆ ಒಂದು five to six cups of water ಹಾಕ್ಬೋದು ನೀವು. ಅದಕ್ಕಿಂತ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ. ಹೇಗಿದ್ರು ಪೊಂಗಲ್ಲು ಅದು ಒಂದು ಸ್ವಲ್ಪ ತೆಳ್ಳಗಾದರೂ ಚೆನ್ನಾಗಿರುತ್ತೆ. ತುಂಬ ತೆಳ್ಳಗಾದರೆ ಅಲ್ಲ, ಆದರೆ ತೆಳ್ಳಗಾದರೆ ಚೆನ್ನಾಗಿರುತ್ತೆ. ಆದರೆ ನೀವು ನಾರ್ಮಲಾಗಿ ಅಕ್ಕಿಗಿಡೋ ಥರ ಪ್ರಪೋರ್ಷನ್ ಇಟ್ಬಿಟ್ರೆ ಗಟ್ಟಿ ಗಟ್ಟಿ ಅನ್ನ ಥರ ಆಗ್ಬಿಡುತ್ತೆ. ನೀವು ಅದಕ್ಕೆ ಅದಕ್ಕೆ ನೀರು ಹಾಕಿ ಮತ್ತೆ ಮತ್ತೆ ಸರಿ ಮಾಡ್ಕೋಬೇಕಾಗತ್ತೆ. ಅದರಿಂದ ನೀವು ನೀಟಾಗಿ ಎಕ್ಸ್ಟ್ರಾ ನೀರು ಫಸ್ಟೇ ಇಟ್ಬಿಟ್ಟು ಕುಗ್ಸ್ಬಿಟ್ರೆ ಚೆನ್ನಾಗಾಗುತ್ತೆ. ನೀವೇನಾದ್ರು ಸಕ್ಕರೆ ಪೊಂಗಲ್ಲು ಅಥವಾ ಸ್ವೀಟ್ ಪೊಂಗಲ್ ಮಾಡ್ಕೋಬೇಕಂತಿದ್ದೀರಾ ಅಂದರೆ ಉಪ್ಪು ಹಾಕಬೇಡಿ. ಅದಾದಮೇಲೆ ಬೇಕಾದ್ರೆ ಸಪ್ರೇಟಾಗಿ ತೆಗೆದ್ಮೇಲೆ ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ. ನಾನಿವಾಗ ಸಕ್ಕರೆ ಪೊಂಗಲ್ ಮಾಡಿ, ಅಂದರೆ ಬೆಲ್ಲದ್ದು ಪೊಂಗಲ್ ಮಾಡಿದ್ದೀನಿ, ಸ್ವೀಟ್ ಪೊಂಗಲ್ ಮಾಡಿದ್ದೀನಿ. ಅದಕ್ಕೆ ನಾನು ಫಸ್ಟ್ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಕೂಗ್ಸಿರ್ಲಿಲ್ಲ. ಯೂಶ್ವಲಾಗಿ ನಾನು ಉಪ್ಪು ಹಾಕ್ಬಿಟ್ಟು ಕೂಗಿಸ್ಬಿಡ್ತೀನಿ, ಬಟ್ ಇವತ್ತು ಮಾಡಿಲ್ಲ ಅಷ್ಟೇ. ನಾನು ನನ್ನ ಫ್ರೆಂಡಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅವಳು ಬಂದರೆ ಪೂಜೆ ಮಾಡಿ ನಾವು ಇಸ್ಕಾನ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಓಪನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ ಇಷ್ಟೊತ್ತಿಗೆ. ಇನ್ ಕೇಸ್ ಓಪನ್ ಇತ್ತು ಅಂದರೆ ಹೋಗಿ ಬರೋದು, ಇಲ್ಲಾಂದರೆ ಸಂಜೆ ಕೆಲಸ ಮುಗಿಸ್ಕೊಂಡು ಬರೋದು. ಸೊ ನಂದು ಇವತ್ತು ಇಡೀ ದಿನ ಹೇಗಿರುತ್ತೆ ಜನ್ಮಾಷ್ಟಮಿ, ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಇಸ್ಕಾನ್ಗೆ ಹೋಗ್ತೀನಿ. ಇಲ್ಲೂ ಇದೆ, ಮೈಸೂರಲ್ಲೂ ಇಸ್ಕಾನ್ ಇದೆ. ಸೊ ಮೈಸೂರಲ್ಲಿರೋ ಇಸ್ಕಾನ್ ಹೇಗಿದೆ ಅಂತ ಯಾರಿಗಾದರೂ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇದ್ದರೆ, ಅಲ್ಲಿ ಬೆಂಗಳೂರಲ್ಲಿರೋಷ್ಟು ದೊಡ್ಡದಲ್ಲ, ಅದಂತೂ ಕರೆಕ್ಟು. ಪುಟಾಣಿಯಾಗಿದೆ, ಕ್ಯೂಟಾಗಿದೆ. ಇದನ್ನು ಇವಾಗ ಆ್ಯಕ್ಚುಲಿ ದೊಡ್ಡದು ಮಾಡ್ತಿದ್ದಾರೆ. ಯಾವಾಗ ಮುಗಿಯುತ್ತೆ ಅದ್ರ ಕನ್ಸ್ಟ್ರಕ್ಷನ್ ಅನ್ನೋ ಐಡಿಯಾ ಇಲ್ಲ. ಸೊ ಯಾ, ನಾನಿವತ್ತು ಇಸ್ಕಾನ್ಗೂ ಹೋಗ್ತೀನಿ ನೋಡಿ. ಆಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ಆಗಲಿ ಮತ್ತು ಯೂಟ್ಯೂಬಲ್ಲಿ ಆಗಲಿ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾವಿವತ್ತು ಮತ್ತೆ ಒಂದು ಸಿಟ್ಟಿಂಗ್ ಕೊರಿಯೋಗ್ರಫಿ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ನೋಡಿ, ಮಿಸ್ ಮಾಡ್ದಂಗೆ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಇನ್ಸ್ಟಾಗ್ರಾಮ್ನ ಲಿಂಕ್ ನಾನು ಮೆನ್ಷನ್ ಮಾಡಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಾನು ಇನ್ಸ್ಟಾಗ್ರಾಮ್ಗೆ ಹೋಗಿ ಅಲ್ಲೂ ಫಾಲೋ ಮಾಡಿ. ಹಾಗೂ ಯೂಟ್ಯೂಬಲ್ಲಿ ಕೂಡ ಅಷ್ಟೇ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ತುಂಬ ಜನ ಜಸ್ಟ್ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ನೀವು ಲೈಕ್ ಮಾಡದೇ ಇದ್ರು ಡಿಸ್ಲೈಕ್ ಮಾಡಿದ್ರು ನನಗೆ ನನಗೆ ಅದೇನೂ ಬೇಜಾರಿಲ್ಲ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಪೋರ್ಟ್ ಮಾಡ್ದಂಗೆ ಇರುತ್ತೆ. ಸೊ ಯಾ, ಇವಾಗ ಖಾರ ಪೊಂಗಲ್ ರೆಡಿಯಾಗಿದೆ. ಸ್ವೀಟ್ ಪೊಂಗಲ್ಗೆ ಜಸ್ಟ್ ತುಪ್ಪದಲ್ಲಿ ನಾರ್ಮಲಾಗಿ ಗೊತ್ತಲ್ಲ, ಗೋಡಂಬಿ ದ್ರಾಕ್ಷಿ ಡ್ರೈ ಫ್ರೂಟ್ಸ್ದು ಒಗ್ಗರಣೆ ಕೊಟ್ಟರೆ ಮುಗೀತು. ನೈವೇದ್ಯಕ್ಕಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ನಾನು ಹೊರಟು ಇಂಟರ್ನ್ಶಿಪ್ಗೆ, ನಂತರ ಆಫೀಸ್ಗೆ ಹೋಗಿ ಆಫೀಸಿಂದ ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕು. ನೋಡೋಣ ಇವತ್ತು ಇಡೀ ದಿನ ಹೇಗೋಗುತ್ತೆ ಅಂತ. ನನ್ನ ಜೊತೆಗೆ. ಹೆಂಗಿದ್ಯಮ್ಮ ನೋಡಕ್ಕಂತೂ?
ಟೇಸ್ಟ್ ಮಾಡಬೇಕು.
ಹಾಂ, ತಿಂದ್ಬಿಟ್ಟು ಹೇಳು.
ಓಕೆ, ಇಸ್ಕಾನಲ್ಲಿ ಇದೇ ಟೇಸ್ಟಲ್ಲಿ ಸಿಗುತ್ತೆ. ಯಾ
ಇವತ್ತು ಹೋಗ್ತೀವಿ ನಾವು.
ಹಾಂ, ಇವ ಇವಾಗ ಹೋಗೋಕ್ಕಾಗಲ್ಲ, ಇವಾಗ ಕ್ಲೋಸ್ ಆಗಿರುತ್ತೆ, ಸಂಜೆ ಹೋಗೋಣ. ಸೊ ಯಾ, ಚೆನ್ನಾಗಿತ್ತಂತೆ, ನಮ್ಮ ಹುಡುಗಿ ಹೇಳ್ತಿದ್ದಾಳೆ ಚೆನ್ನಾಗಿದೆ ಅಂತ. ನಾನು ಈಗ ತಿಂದುಬಿಟ್ಟು ಹೊರಡಬೇಕು. ನಾನು ನಿಮಗೆ ಆಮೇಲೆ ಸಿಗುವೆ, ಬಾಯ್. ಸೊ ಇದು ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಒಂದು ಸ್ವಲ್ಪ ಟೈಮ್ ಇತ್ತು, ಅದರಿಂದ ಸಿಟ್ಟಿಂಗ್ ಡಾನ್ಸ್ ಕೊರಿಯೋಗ್ರಫಿ ಮಾಡಬೇಕಂತ ಆವಾಗಲೇ ಹೇಳ್ತಿದ್ನಲ್ಲ, ಅದನ್ನು ಒಂದು ಕೃಷ್ಣನ ಸಾಂಗ್ ಮೇಲೆ ಮಾಡ್ತಾಯಿದ್ವಿ, ಪ್ರಾಕ್ಟೀಸ್ ಮಾಡ್ಕೋತಾ ಇದ್ವಿ. ಅದರದ್ದೊಂದು ವಿಡಿಯೋ ಅಷ್ಟೇ ಇದು, ನಾವು ಚೆಕ್ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದಿದ್ದು ವಿಡಿಯೋ, ಅದನ್ನು ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಆ್ಯಕ್ಚುಲಾಗಿ ನಾನು ರೀಲ್ ಮತ್ತು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ಹೋಗ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲೂ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ನಾವು ಇಂಟರ್ನ್ಶಿಪ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಆಫೀಸ್ ಕಡೆಗೆ ಹೊರಟ್ವಿ. ಆಫೀಸಿಗೆ ಹೋಗಬೇಕಾದ್ರಂತೂ ಫುಲ್ಲು ಜೋಶಲ್ಲಿದ್ವಿ, ಯಾಕಂದರೆ ಇವತ್ತು ಇಂಟರ್ನ್ಶಿಪ್ಪಲ್ಲೂ ಎಲ್ಲ ಚೆನ್ನಾಗಾಯಿತು, ಆಮೇಲೆ ನಮ್ಮ ಡ್ಯಾನ್ಸ್ ವೀಡಿಯೋ ಚೆನ್ನಾಗಿ ಕ್ಯಾಪ್ಚರ್ ಆಯಿತು, ಎಲ್ಲದೂ ಖುಷಿ ಖುಷಿ ಇತ್ತು ಇವತ್ತು. ರೋಡೆಲ್ಲ ಖಾಲಿ ಖಾಲಿ ಹೊಡಿತಾ ಇತ್ತು, ಕೆಲವ್ರಿಗೆ ರಜಾ, ಇನ್ನು ಕೆಲವ್ರಿಗೆ ಫಂಕ್ಷನ್ಗಳು ಅದು ಇದು ಎಲ್ಲ ಜಾಸ್ತಿ ಇವತ್ತು, ಅದರಿಂದ ಯಾ ಎಲ್ಲ ಖಾಲಿ ಖಾಲಿ. ಗೈಸ್, ನಂಗೆ ಎಷ್ಟು ಖುಷಿ ಆಯ್ತಂದ್ರೆ ಈ ಕಡೆಯಿಂದ ಹೋದೆ, ಪುಟ್ಟ ಸೊ ಕ್ಯೂಟ್ ಆಗಿದೆ. ಒಂದು ನಿಮಿಷ ನಾನು ನಿಮಗೆ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಯಾರು ಮಾಡಿದ್ದು?
ನೀನ್ ವಿಡಿಯೋ ಎಲ್ಲ ಮಾಡಬೇಡ, ನಾನೇ ಹಾಕಿದ್ದು.
ಕೃಷ್ಣ ಬಂದಿದ್ದಾನೆ ನಮ್ಮ ಮನೆಗೆ.
ಹಾ, ಮೊನ್ನೆ ಆಫೀಸ್ಗೆ ಅದಕ್ಕೇನೆ ಗಾಳಿ ಬೀಸ್ತಿತ್ತು ಅನ್ಕೊಂಡು ಡೋರ್ ಕ್ಲೋಸ್ ಓಪನ್ ಮಾಡು.
ನಾವು ಬರ್ಬೋದಾ ಇಲ್ಲಿಂದನೇ?
ಫುಲ್ ದೀಪ ಕೆಟ್ಟೋಯ್ತು ಅಂದ್ಲು, ಅದಕ್ಕೇನೆ ಕ್ಲೋಸ್ ಮಾಡ್ದೆ ಆಮೇಲೆ.
ಎಷ್ಟು ಪ್ರಿಟಿ ಪ್ರಿಟಿ ಆಗಿದೆ. ಹೆಂಗ್ ಮಾಡಿದ್ ನಾನು ಈ ಥರ? ಎಲ್ಲಿಗೆ ಹೋಗಿದ್ದಾನೆ ಕೃಷ್ಣ ನೋಡೋಣ.
ಕೃಷ್ಣ ಇಲ್ಲ, ಅವನೇ ಅಲ್ಲಿ ಗಂಟನೂ ಹೋಗೋ ಹುಡ್ಕೊಂಡು. ಹೋಗು.
ಹೋಗ್ಲಾ?
ಸರ್ ಸ್ಟೇಟಸ್ ಹಾಕಿದ್ ನೋಡ್ಲಿಲ್ವಾ?
ಇಲ್ಲ, ಇದನ್ನ ನೋಡ್ಲಿಲ್ಲ.
ಹೋಗೋ, ಕೃಷ್ಣನೇ ಮುಂದೆವರ್ಗು ಹೋಗ್ಬಿಟ್ಟು ಕೃಷ್ಣನ್ ಝೂಮ್ ಹಾಕೋ.
ನಮ್ಮ ಕೃಷ್ಣ ಹಿಂಗೆಲ್ಲ ನಡ್ಕೊಂಡು
ಮೇಲವನೇ ನೋಡು,
ಎಲ್ಲಿ ಅಲ್ಲಿ
ಅಲ್ಲೇ ಅವನೇ ನೋಡು, ಅಲ್ಲೇ ನವಿಲ್ಗಿರಿ ಕೃಷ್ಣ ಈ ಕಡೆ.
ಅಲ್ಲಿ ಸೊ ಫುಲ್ಲು ನಡ್ಕೊಂಡು ಬಂದು ಅಮ್ಮ ಇವರೇ ಮಾಡಿದ್ದದ್ನ. ಏ ತರ್ಸಿ ತರ್ಸಿ ಅನಿತಾ ಅನಿತಾ ಅವ್ರು ಮಾಡಿದ್ದು.
ಏ ತಂಗಿ, ಏಯ್
ಸೊ ಗಣಪತಿಗೆ ಕೈ ಮುಗಿಯೋಣ, ಎಲ್ಲ ವಿಘ್ನಗಳು ದೂರ ಮಾಡಪ್ಪ.
ಬೇಡ.
ಅಲ್ಲಿ ನಮ್ಮ ಹುಡುಗಿ ಥರ ಇಷ್ಟು ಚೆನ್ನಾಗಿ ಪೋಸ್ ಕೊಡ್ಬೇಕು, ಹಿಂಗೆ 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 ಫುಲ್ಲು.
ಬೆಳಗ್ಗೆ
ನಂಗೆ ತುಂಬಾನೇ ಇಷ್ಟ ಆಯಿತು. ನಾನು ಆ ಕಡೆಯಿಂದ ಬಂದು ನೋಡಿದ್ದ ತಕ್ಷಣ ಅಯ್ಯೋ ಅಂತ.
ಅಲ್ಲಿ ತುಳಸಿ ಗಿಡದಿಂದ ಬೆಳಗ್ಗೆ ಹೂವೆಲ್ಲ ಹಾಕಿದೆ ನೋಡು, ಹೂವೆಲ್ಲ ಅಲ್ಲೇ ಗಾಳಿ ಅಲ್ಲಿ ಹೋಗೈತೆ. ಅಲ್ಲಿ ಕಾಣಲ್ಲ, ಅಲ್ಲಿ ಇಲ್ಲಿಂದ ಹೆಜ್ಜೆ ಹಾಕಿರೋದು ನೋಡಲ್ಲ ಐತೆ ಅಂತ.
ಇಲ್ಲಿಂದ ಸ್ಟಾರ್ಟ್ ಆಗಿದೆ, ತುಳಸಿಯಿಂದ ಸ್ಟಾರ್ಟ್ ಆಗಿ ಹಿಂಗೆ ಒಳಗಡೆ ಹೋಗಿರೋದು. ಇದು ಹಿಂಗೆ ಇಡ್ತಾರಲ್ಲ ಅಂತಾನೆ ನೀವು ಮಾಡಿರೋದು.
ಹ್ಮ್ ಹ್ಮ್ ನನ್ನ ಕೈಲಿ ಎರಡು ಕೈಲಿ ಹಿಂಗೆ ಹಾಕಿ ಇಟ್ಟು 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 ಹೆಬ್ಬೆಟ್ಟಲ್ಲಿ ಇಟ್ಟು ಬೇರೆ.
ಹಿಂಗೆ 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 ಅದ್ಬಿಟ್ಟು ಹಿಂಗಿಟ್ಟು ಆಮೇಲೆ ಡಾಟ್ಸು. ನೋಡಿ, ನೀವು ಯಾರಾದರೂ ಹಿಂಗೆ ಟ್ರೈ ಮಾಡಿ ಮಾಡೋರಿದ್ರೆ ಮನೇಲಿ ಹಿಂಗೆ. ಕೃಷ್ಣ ಸೀದಾ ನಮ್ಮ ಅಕಾಡೆಮಿಲಿ ಬಂದು ನೆಲೆ ಊರ್ಬಿಟ್ಟಿದ್ದಾನೆ. ಹಾಗೆ ಊರ್ಸಿರೋದು ಇವರು. ಹೂವು ಎಲ್ಲಿ ತನಕ ಎಲ್ಲ ಹಾರ್ಕೊಂಬಂದಿದೆ.
ದಯವಿಟ್ಟು ನಾನು ಯಾವುದಕ್ಕೂ ಹಾಕ್ಬೇಡ ನೀನು. ಎಲ್ಲಿ ಅಲ್ಲಿ ಇವತ್ತು ಎಲ್ಲ ಕಡೆ ಆಲ್ಮೋಸ್ಟ್ ರಜಾ.
ಎಲ್ಲ ಕಡೆ ಆಲ್ಮೋಸ್ಟ್ ಅದೇ, ಅಲ್ಲೂ ಏನು ಜಾಸ್ತಿ ಇರಲಿಲ್ಲ.
ಹ್ಮ್ ಇವತ್ತು ಸ್ಕೂಲ್ಗಳೆಲ್ಲ ರಜಾನೇನೆ.
ಬೇಗ ಹೊಸ್ಕೊಂಡು ಬಂದ್ವಿ.
ಎಲ್ಲಿಂದ ವಿಡಿಯೋ ಮಾಡ್ಕೊಂಡಿದ್ಯಾ?
ನಾನು ಎಲ್ಲಿಂದ ಮಾಡಿದ್ದೀನಿ? ಅವಳನ ಅವಳನ ನಾವು ಹೊರಡೋಣ ಅಂತ ಕೂತ್ವಿ, ಎದ್ದು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಜೋರಾಗಿ. ಕೂತ್ಕೊಂಡು ಕಾಯ್ತಿದ್ದೀವಿ. ಹಿಂದೆಗಡೆ ಡೋರಿಂದ ಹೋಗಿ ಮುಂದೆಗಡೆ ಡೋರಿಂದ ವಾಪಸ್ ಬಂದ್ವಿ ಒಳಗಡೆಗೆ.
ಇಷ್ಟೇ, ಬೇರೆ ಏನು ಮಾಡಿಲ್ಲ.
ಬರೀ ಏನಂದ್ರೆ ಏನು ಮಾಡಿಲ್ಲ. ಹೋಗೋಣ ಇಸ್ಕಾನ್ ಟೆಂಪಲ್ಗೆ ಅಂತ ಎದ್ರೆ ಹಿಂಗಾಯ್ತು. ಯಾ ನಮ್ಮ ಮನೆ ತನಕ ಪಾಪ ಮಲ್ಕೊಬಿಟ್ಟವ್ರೆ ಹಂಗೆ.
ನಿದ್ದೆ ಬರ್ತೈತಿ, ಈಗ ಹೋಗಿ ಊಟ ಮಾಡಿ ಮಲ್ಕೊಂಡು ಮಲ್ಕೊತೀನಿ.
ಫುಲ್ ಕಪಲ್ ಫೀಲ್ಸ್ ಅವ್ರಿಗೆ.
ಗಾಡಿ ಕ್ಲೀನ್ ಆಯ್ತು.
ಗ ನಮ್ಮ ಗಾಡಿ ಅಲ್ಲಿದೆ. ಮಳೆರಾಯ ನಿಲ್ಲು ಮಳೆರಾಯ.
ಮತ್ತೆ ಬರ್ಬೇಕೀಗ.
ಅದೇ ಮಳೆ ಬರ್ತಾನೆ ಇದೆ. ನಮ್ಮ ಹುಡುಗಿ ಗಾಡಿ ಒರೆಸ್ತಿದ್ದಾಳೆ, ಒಳ್ಳೆ ಹುಡುಗಿ ಅವಳು. ನಾವೀಗ ಇಸ್ಕಾನ್ ಕಡೆ ಹೊರಟಿದ್ದೀವಿ. ಗೊತ್ತಿಲ್ಲ ಇನ್ನು ಎಷ್ಟೊತ್ತಾಗತ್ತೆ, ಒಂದು ಕಾಲ್ ಗಂಟೆ ಆದ್ರೂ ಬೇಕು ಇಲ್ಲಿಂದ ಹೋಗಕ್ಕೆ. ಸೊ ಆಫೀಸಿಂದ ಹೊರಟು ಇಸ್ಕಾನ್ ಕಡೆಗೆ ನಮ್ಮ ಪಯಣ. ಬನ್ನಿ ಹೋಗುವ. ಸೊ ನಾವು ಆಫೀಸಿಂದ ಹೊರಟಿದ್ದೆ ಲೇಟ್ ಆಗೋಯಿತು, ಮಳೆ ಬರ್ತಿದ್ದಿದ್ರಿಂದ. ಅದರಿಂದ ಒಂದು ಇಪ್ಪತ್ತು ನಿಮಿಷ ಆಫೀಸಲ್ಲೇ ಹಾಗೆ ಕೂತಿದ್ವಿ. ಸರ್ ಜೊತೆ ಒಂದು ಮೀಟಿಂಗ್ ಹಂಗೆ ಮಾಡ್ಕೊಂಡು ಸುಮ್ಮನೆ ನಾರ್ಮಲ್ ಕಾನ್ವರ್ಸೇಷನ್ ಮಾಡಿಕೊಂಡು. ಅವ್ರ ಮನೇಲಿ ನಿನ್ನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಅದ್ರ ಬಗ್ಗೆ ಎಲ್ಲ ಕೇಳ್ತಿದ್ರು. ಸರ್ದು ಇವತ್ತು ಮೌನವ್ರತ ಆಗಿದ್ದಿದ್ರಿಂದ ಜನ್ಮಾಷ್ಟಮಿ ದಿನ ಅವ್ರು ಅಂದ್ಕೊಂಡಿದ್ರು ಅನಿಸುತ್ತೆ, ಸೊ ಅದರಿಂದ ಮೌನವ್ರತ ಮಾಡ್ತಿದ್ರು. ಸೊ ಅವ್ರ ಜೊತೆ ಒಂದು ಚಿಕ್ಕ ಕಾನ್ವರ್ಸೇಷನ್ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ.
ನೋಡಿದ್ರೆ ದಾರಿ ಉದ್ದಕ್ಕೂ ಹೀಗೆ ಬ ಎಲ್ಲೋದ್ರೂ ಟ್ರಾಫಿಕ್ಕು, ಮಳೆ ಆಗಿದ್ದರಿಂದ ಎಲ್ಲ ಕಡೆ ರೋಡ್ ಬ್ಲಾಕ್ಸ್ ಮಾಡಿಬಿಡಿ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕೃಷ್ಣನ ಟೆಂಪಲ್ ಹತ್ರ ಎಲ್ಲೆಲ್ಲೆಲ್ಲ ರಾಮ ಕೃಷ್ಣನ ಟೆಂಪಲ್ಸ್ ಇದೆ ಅಲ್ಲ ಫುಲ್ಲು ಬ್ಲಾಕು.
ಏನ್ ಟೈಮಿಂಗು ಅಂದ್ರೆ
ಓ ಮೈ ಗಾಡ್, ಒಂದ್ ಕಡೆ ಖುಷಿ ಆಗ್ತಿದೆ, ಒಂದ್ ಕಡೆ ಒಂಥರ ಭಯಾನೂ ಆಗ್ತಿದೆ. ಒಂದ್ ಸೆಕೆಂಡ್, ಜಸ್ಟ್ ಒಂದ್ ಸೆಕೆಂಡ್.
ಅವರು ನಾವ್ ಎಂಟ್ರಿ ಆಗಿದ ತಕ್ಷಣ ಎಲ್ರು ಹಿಂಗ್ ಅಡ್ಡ ಹಾಕ್ಬಿಟ್ರು ಕೈ. ಇವರೆಲ್ಲ ಹಂಗ್ ಹೋದ್ಮೇಲೆ ಬಿಡ್ತಾರೆ, ಆದ್ರೂ ಸ್ಟಾಪ್ ಮಾಡ್ಬಿಟ್ರು.
ಸೊ ಆಗಲೇ ನಾನು ಸರ್ ಹತ್ರ ಕಾನ್ವರ್ಸೇಷನ್ ಮಾಡಿದ್ವಿ, ಮೌನವ್ರತ ಅಂತಲೂ ಹೇಳಿದೆ. ಹೆಂಗೆ ಕಾನ್ವರ್ಸೇಷನ್ ಅಂತ ಕೇಳಬೇಡಿ, ಅವರು ಬರೆದು ಅಥವಾ ಟೈಪ್ ಮಾಡಿ ನಮಗೆ ಹೇಳ್ತಾಯಿದ್ರು ಅವ್ರು ಏನೇ ಹೇಳ್ಬೇಕು ಅದನ್ನು ನಾವು ಅದನ್ನು ಓದ್ಬಿಟ್ಟು ಅದಕ್ಕೆ ರಿಪ್ಲೈ ಮಾಡ್ತಿದ್ವಿ. ಸೊ ಯಾ ಆ ಥರ ಕಾನ್ವರ್ಸ್ ಮಾಡ್ತಾಯಿದ್ವಿ. ಇಲ್ಲಿ ಬಂದ್ಬಿಟ್ಟು ಇಸ್ಕಾನ್ ಹತ್ರ ನೋಡಿದ್ರೆ ಒಂಥರ ಮಿನಿ ದಸರಾ ಇದ್ದಂಗೆ ಇತ್ತು. ಎಲ್ಲಿ ನೋಡಿದ್ರು ಜನ, ಕಾಲಿಡೋಕ್ಕೆ ಜಾಗ ಆಗ್ತಿಲ್ಲ ಹಂಗಿತ್ತು. ಕ್ಯೂ ನೋಡಿದ್ರೆ ರೋಡಲ್ಲಿರೋ ಫುಟ್ಪಾತ್ ಮೇಲಿಂದ ಸ್ಟಾರ್ಟ್ ಆಗಿತ್ತು. ಆಮೇಲೆ ನಮಗೆ ಗೊತ್ತಾಯ್ತು ಅದು ಎಕ್ಸಿಟ್ ಕ್ಯೂ ಅಂತ. ಎಕ್ಸಿಟ್ ಕ್ಯೂ ಅಲ್ಲಿ ಯಾರೋ ಒಬ್ರು ಹೋಗಿ ನಿಂತಿರೋದಕ್ಕೆ ಎಲ್ಲ ಕುರಿ ಹೋಗಿಬಿತ್ತು ಅಂತಾರಲ್ಲ, ಹಂಗೆ ಎಲ್ಲರೂ ಅಲ್ಲೇ ನಿಂತ್ಬಿಟ್ಟಿದ್ದಾರೆ. ಸೊ ಯಾರೋ ಒಬ್ರು ಹೇಳಿದ್ರು ಇದೆಲ್ಲ ಎಂಟ್ರಿ ಅಂತ ಹೇಳಿ, ಮತ್ತು ಬೇರೆ ಕಡೆಯಿಂದ ಹೋಗಿ ಅಲ್ಲಿಂದ ಎಂಟ್ರಿ ತೊಗೊಂಡು ಆದಷ್ಟು ಬೇಗ ಹೋದ್ವಿ. ಇವಾಗ ನೋಡ್ತಿದ್ದೀರಲ್ಲ, ಇದೇ ಎಕ್ಸಿಟ್ ಗೇಟಲ್ಲಿ ನಿಂತಿರೋವಂಥ ಕ್ಯೂ ಇದು. ನಮಗೆ ಗೊತ್ತಿರಲಿಲ್ಲ ಫಸ್ಟು, ನಾವು ಹೋಗಿ ನಿಂತ್ಕೊಂಡ್ವಿ. ಯಾರೋ ಬಂದು ಹೇಳಿದ್ಮೇಲೆ ನಾವು ಹೀಗೆ ರ್ಯಾಂಡಮ್ ಆಗಿ ಹೋಗಿ ಎಂಟ್ರಿ ಗೇಟ್ ಹತ್ರ ನಿಂತ್ಕೊಂಡ್ವಿ. ಜನನೇ ಕರ್ಕೊಂಡು ಹೊಟ್ಟೋದ್ರು ನಮ್ಮನ್ನ. ಗೊತ್ತಲ್ಲ, ರಶ್ಗಳಲ್ಲಿ ಹೋಗಿ ನಿಂತ ಕೂಡಲೇ ಅವ್ರಾಗ ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಇಸ್ಕಾನ್ ಟೆಂಪಲ್ ನಾನು ಯಾವಾಗಾದರೂ ಒಂದಿನ ಹಾಗೆ ಬೇರೆ ಯಾವುದಾದ್ರೂ ದಿನ ಹೋದಾಗ ನಿಮ್ಗೊಂದ್ಸರಿ ವಿಡಿಯೋ ತೋರಿಸ್ತೀನಿ. ತುಂಬ ಪೀಸ್ಫುಲ್ಲಾಗಿರುತ್ತೆ ನೋಡೋದಕ್ಕೆ. ಆದರೆ ಇವತ್ತು ಮಾತ್ರ ತುಂಬ ತುಂಬ ರಶ್ಶು. ಆಬ್ವಿಯಸ್ಲಿ ಜನ್ಮಾಷ್ಟಮಿ ಆಗಿರೋದ್ರಿಂದ ರಶ್ ಇತ್ತು. ಎಲ್ಲ ಡೆಕೋರೇಷನ್ಸ್ ಎಲ್ಲ ಚೆನ್ನಾಗಿತ್ತು, ಯಾವುದು ಹೆವಿ ಡೆಕೋರೇಷನ್ ಮಾಡಿರಲಿಲ್ಲ. ಇವಾಗ ಆರ್ಟಿಫಿಷಿಯಲ್ಸ್ ಯೂಸ್ ಮಾಡೋದು ಏನೂ ಮಾಡಿಲ್ಲ, ಬರೀ ಫ್ರೂಟ್ಸು, ವೆಜಿಟೇಬಲ್ಸು, ಆಮೇಲೆ ಗ್ರೀನ್ ಲೀವ್ಸು ಇಂಥದ್ದನ್ನ ಯೂಸ್ ಮಾಡಿ ಡೆಕೋರೇಷನ್ ಮಾಡಿದರು. ಜನಗಳು ಮಾತ್ರ ತುಂಬಾ ಇದ್ದರು. ಎಂಟ್ರಿಗೆ ನಾವು ಒಳಗಡೆ ಹೋಗಿ ಟೋಟಲಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರ ಹೊರಗಡೆ ಬರೋದಕ್ಕೆ ಒಂದು ಫಿಫ್ಟಿ ಮಿನಿಟ್ಸ್ ಆಯಿತು. ಫೈವ್ ಝೀರೋ ಫಿಫ್ಟಿ ಮಿನಿಟ್ಸ್ ಮುಗಿಸ್ಕೊಂಡು ಯಾವಾಗ ಬರ್ತೀವಿ ಅನ್ನೋಂಗಾಗಿತ್ತು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಂಟ್ರಿ ಹೋಗೋ ತನಕ ನಾವು ಫೋಟೋ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಅಲ್ಲಿ ಒಳಗಡೆ ಎಲ್ಲರೂ ಫೋಟೋ ವಿಡಿಯೋ ತೊಗೋತಾ ಇದ್ರು. ಆಮೇಲೆ ಕೆಲವರಿಗೆ ತಗೋಬೇಡಿ ಫೋಟೋಸ್ ಅಂತೆಲ್ಲ ಹೇಳ್ತಿದ್ರು. ಆದರೆ ನಮಗೇನು ಗೊತ್ತಾ, ನಾವು ದೇವಸ್ಥಾನಕ್ಕೆ ಹೋಗಿರೋದೇ ದೇವ್ರನ್ನ ನೋಡೋಕ್ಕೆ. ಅದನ್ನು ಬಿಟ್ಟು ನಾವು ಫೋಟೋ ತಕ್ಕೊಂಡು ವೀಡಿಯೋ ಮಾಡಿಕೊಂಡು ಅದೆಲ್ಲ ಸರಿ ಬರಲ್ಲ. ಎಲ್ಲಿ ತನಕ ಮಾಡಬೇಕಾ ಅಲ್ಲಿ ತನಕ ವೀಡಿಯೋ ಮಾಡಿಸ್ಕೊಂಡೆ. ಯಾಕಂದರೆ ನನಗಲ್ಲಿ ಆ ಕ್ಯೂನಲ್ಲಿ ಕೈ ಎತ್ತರೂ ನಾನು ಕಾಣಲ್ಲ ನನ್ನ ಹೈಟಿಗೆ. ಅದಕ್ಕೆ ನನ್ನ ಫ್ರೆಂಡಿಗೆ ಹೇಳಿ ಅವಳ ಕೈಯಲ್ಲಿ ಪಾಪ ವೀಡಿಯೋ ಮಾಡಿಸ್ಕೊಂಡೆ, ಮಾಡಿಕೊಟ್ಲು ಚೆನ್ನಾಗಿಯೇ. ನೀವು ನೋಡಿ, ಕೃಷ್ಣಂದು ಒಂದು ಕಡೆ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅನಿಸುತ್ತೆ ನಾನು, ಚೆಕ್ ಮಾಡಿ.
ನಿಮಗೂ ಕೃಷ್ಣ ಒಳ್ಳೇದು ಮಾಡಲಿ. ಸೊ ನೀವೆಲ್ಲ ಯಾರ್ಯಾರು ದೇವಸ್ಥಾನಕ್ಕೆ ಹೋಗಿದ್ರಿ? ಬ್ಯಾಂಗ್ಳೂರಲ್ಲಿರೋ ಇಸ್ಕಾನ್ನ ನಾನು ತುಂಬ ಮಿಸ್ ಮಾಡ್ಕೋತೀನಿ ಈ ಕ್ಯೂನ ನೋಡಿದ್ರೆ, ಯಾಕಂದರೆ ಇಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ಬಿಡ್ತಾಯಿದ್ರು. ಪಾಪ ಇಲ್ಲೂ ಕೂಡ ಟ್ರೈ ಮಾಡಿದ್ದಾರೆ ತುಂಬಾ. ಇಲ್ಲಿ ಅದೇ ರೀತಿ ಬ್ಯಾಂಗ್ಳೂರಲ್ಲಿರೋ ರೀತಿಯೇ ಕನ್ಸ್ಟ್ರಕ್ಟ್ ಮಾಡಬೇಕಂತಿದ್ದಾರೆ. ಇನ್ನೂ ತುಂಬ ವರ್ಷಗಳು ಹಿಡಿಯತ್ತೆ. ಈಗ ಸದ್ಯಕ್ಕೆ ಫೌಂಡೇಶನ್ ಅಷ್ಟೇ ಆಗಿರೋದು. ನೋಡೋಣ, ಅಷ್ಟರಲ್ಲಿ ನಾನು ಮೈಸೂರಲ್ಲಿ ಇರೋದಿಲ್ಲ, ಆದರೆ ಅದು ಓಪನ್ ಆದಮೇಲೆ ನಾನು ಡೆಫಿನೆಟ್ ಆಗಿ ಒಂದು ಸಾರಿ ಬಂದೇ ಬರ್ತೀನಿ. ಸೊ ಯಾ, ನನ್ನ ಜನ್ಮಾಷ್ಟಮಿ ಹೀಗಿತ್ತು. I mean ನಾನು ಸೆಲೆಬ್ರೇಟ್ ಮಾಡಿರೋ ಕೃಷ್ಣ ಜನ್ಮಾಷ್ಟಮಿ ಹೀಗಿತ್ತು. ಸಿಂಪಲ್ಲಾಗಿ ಕ್ಯೂಟಾಗಿ. ನಾನು ಮನೇಲಿ ಏನೂ ಸಪ್ರೇಟಾಗಿ ಮಾಡೋಕ್ಕೆ ಹೋಗಲಿಲ್ಲ. ಹೀಗೆ ದೇವಸ್ಥಾನಕ್ಕೆ ಹೋಗಿ ಆರಾಮಾಗಿ ದರ್ಶನ ಮಾಡಿಕೊಂಡು ಬಂದೆ. ಕಣ್ಣು ತುಂಬ ದರ್ಶನ ಮಾಡೋದಕ್ಕಿಂತ ಇನ್ನೇನು ಹೆಚ್ಚಲ್ಲ. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಏನೇ ಇಷ್ಟ ಕಷ್ಟಗಳಿರಲಿ ಎಲ್ಲದನ್ನೂ ಆ ಕೃಷ್ಣನ ಹತ್ರ ಹೇಳ್ಕೊಳ್ಳಿ, ಅವ್ರು ಎಲ್ಲದನ್ನೂ ಸರಿ ಮಾಡ್ತಾರೆ. ನಾನು ಫಸ್ಟಿಂದಾನು ಕೃಷ್ಣನ ಫ್ಯಾನು, ಭಕ್ತೆ ಅಂತ ಹೇಳೋದಕ್ಕೆ ಓಕೆ, ಆದರೆ ಫ್ಯಾನ್ ಅಂತ ಹೇಳೋದು ಇನ್ನೊಂದು ಥರ ಲೆವೆಲ್ಲು. ಸೊ ಯಾ, ನಾನು ಅವರ ಭಕ್ತೆ. ಸೊ ಆ ಭಕ್ತಿನಲ್ಲಿ ನಾನು ಏನೇ ಮಾಡಿದ್ರು, ನಾನು ಏನೇ ಕೇಳ್ಕೊಂಡ್ರು ಕೃಷ್ಣ ನನಗೆ ಇದುವರೆಗೂ ಕೊಟ್ಟಿದ್ದಾರೆ. ಅದರಿಂದ ನಾನು ನಿಮಗೂ ಹೇಳ್ತಿದ್ದೀನಿ, ಏನಾದರೂ ನಿಮ್ಮ ಇಷ್ಟ ದೇವರುಗಳು ಅಂತ ಇರ್ತಾರಲ್ವ, ಯಾರೇ ಆದರೂ ದೇವರು ಒಬ್ಬರೇ, ಆದರೆ ನಿಮ್ಮ ಇಷ್ಟ ದೇವರುಗಳನ್ನು ನೀವು ನೆನೆಸ್ಕೊಂಡು ನೀವೇನಾದರೂ ಕೆಲಸ ಶುರು ಮಾಡಿದ್ರೆ ಅದು ಶುಭನೇ ಆಗುತ್ತೆ. ಸೊ ಅದರಿಂದ ಈ ಥರ ಹಬ್ಬ ಹರಿದಿನಗಳಲ್ಲಿ ನಾವು ದೇವಸ್ಥಾನಕ್ಕೆ ಹೋಗೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ತುಂಬುತ್ತೆ. ನೀವು ಹೋಗಿ ಆಗಾಗ, ಏನು ಹೋಗೋದು ಹಬ್ಬಗಳಿಗೆ ಹೋಗೋಣ ಬಿಡು, ರಶ್ ಇರುತ್ತೆ ಬಿಡು, ಅಲ್ಲಿ ತುಂಬ ಜನ ಮಾತಾಡ್ಕೋತಾ ಇದ್ರು ಇಷ್ಟು ರಶ್ ಇರುತ್ತೆ ಅಂದರೆ ಬರೋದೇ ಬೇಡ ಅಂತ. ದೇವ್ರನ್ನ ನೋಡೋಕ್ಕಲ್ದೆ ಇನ್ಯಾರಿಗೋಸ್ಕರ ನಾವು ಕಾಯ್ಬೇಕಲ್ವಾ? ಸೊ ಅದರಿಂದ ಹೋಗಿ ಬಂದಿದ್ದಾಯಿತು.
ಸಿಕ್ತಾ ಹೊರ್ಗಡೆಗೆ ಬರೋಷ್ಟ್ರಲ್ಲಿ ಜೀವನೇ ಹೋಯ್ತು. ಒಂಥರ ನನ್ಗೆ ದಸರಾ ವೈಬ್ಸ್ ಕೊಡ್ತಿದೆ ಇದೆಲ್ಲ.
ಸೊ ಇದಾಗಿತ್ತು ಕೃಷ್ಣ ಜನ್ಮಾಷ್ಟಮಿ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಾನು ನಿಮಗೆಲ್ಲ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರೂ ಆರಾಮಾಗಿರಿ, ಹುಷಾರಾಗಿರಿ, ಕ್ಷೇಮವಾಗಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.